ಎಲ್ಲರಿಗೂ ನಮಸ್ಕಾರ. ಈ ಎಂ ಫಾರ್ಮಿಂಗ್ ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ನಾವು ಹೋಗ್ತಾ ಇದ್ದೀವಿ ಅಂಕಲಿ ಮಠಕ್ಕೆ. ಇಲ್ಲಿ ಎತ್ತುಗಳಾಗಿರ್ಬೋದು ಮತ್ತು ಎಮ್ಮೆ, ಆಕಳುಗಳು, ಕರುಗಳು ಎಲ್ಲ ಪ್ರತಿಯೊಂದನ್ನು ಇಲ್ಲಿ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ. ಪ್ರತಿಯೊಂದನ್ನು ತೋರಿಸ್ತೀನಿ ನಿಮಗೆ, ಮುಂದೆ ಹೋಗೋಣ. ಹಾಗೆ ಅಲ್ಲಿ ಅವುಗಳ ದನಗಳ ಬಗ್ಗೆ, ಅವನ್ನ ಮೇಯ್ಸೋದಾಗಿರ್ಬೋದು, ಯಾವ ರೀತಿ ಅದನ್ನೆಲ್ಲ ಮೇಂಟೈನ್ ಮಾಡ್ತಾರೆ ಅದನ್ನೆಲ್ಲ ತೋರಿಸ್ತೀನಿ. ಹಾಗೆ ಅಲ್ಲಿ ಯಾರಾದರೂ ಸಿಕ್ಕರೆ ಅವ್ರನ್ನೂ ಮಾತಾಡ್ಸೋಣ, ಅವ್ರು ಯಾವ ರೀತಿ ಮೇಂಟೈನ್ ಮಾಡ್ತಾರೆ ಏನು ಅಂತ ಪ್ರತಿಯೊಂದನ್ನು ತೋರಿಸ್ತಾ ಹೋಗ್ತೀನಿ. ಅವ್ರ ಪರ್ಮಿಷನ್ ತಗೊಂಡೆ ಈ ವಿಡಿಯೋನ ಮಾತಾಡೋಣ. ಆದಷ್ಟು ಅಲ್ಲಿ ಅವ್ರು ಮಾತಾಡ್ಸೋಕ್ಕೆ ಪ್ರಯತ್ನ ಪಡ್ತೀನಿ ಅಲ್ಲಿ ಹೋಗಿ. ಅದಕ್ಕೂ ಮುಂಚೆ ಎಂ ಫಾರ್ಮಿಂಗ್ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ಇನ್ನೂ ನಾಲ್ಕಾರು ಜನಕ್ಕೆ ಈ ವಿಡಿಯೋನ ಯೂಟ್ಯೂಬ್ ರೆಕಮೆಂಡ್ ಮಾಡುತ್ತೆ. ನೋಡಿ, ಈ ಸೈಡ್ ಕಾಣ್ತಾ ಇದೆಯಲ್ಲ, ಇದೆಲ್ಲ ಮಠ. ಆ ಕಡೆ ದೇವರು ಇರೋದು ಶ್ರೀ ನಿರುಪಾದೇಶ್ವರ. ಇನ್ನು ಈ ಕಡೆ ದನಗಳು ಕಟ್ಟಿರ್ಬೋದು ಎಲ್ಲ. ಈ ಕಡೆ ಎಲ್ಲ ದನಗಳು ಕಟ್ಟಿದ್ದಾರೆ. ನಾವು ಹೋಗ್ತಾ ಇರೋದು ಇಲ್ಲೇ ದನಗಳು ನೋಡೋಕ್ಕೆ. ಈ ಜಾತ್ರೆ ಬಂದು ತುಂಬ ಅಂದರೆ ತುಂಬಾನೇ ದೊಡ್ಡ ಜಾತ್ರೆ ಆಗುತ್ತೆ. ನಿಮಗೆ ಮುಂದೆ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ ಈ ಜಾತ್ರೆ ಯಾವಾಗಿರುತ್ತಾ ಯಾವಾಗಿಲ್ಲ. ಅವ್ರ ಬಾಯಲ್ಲೇ ಕೇಳೋಣ ಎಲ್ಲ. ಅವ್ರು ಸಿಕ್ಕರೆ ಪ್ರತಿಯೊಂದನ್ನು ಕೇಳ್ತಾ ಹೋಗೋಣ. ನೀವು ಇಲ್ಲಿ ಒಂದ್ಸಲ ವಿಸಿಟ್ ಮಾಡ್ಬೋದು. ಜಾತ್ರೆ ಅಂದರೆ ತುಂಬ ದೊಡ್ಡ ಜಾತ್ರೆ ಆಗುತ್ತೆ. ನಾವು ಅಂದ್ಕೊಂಡಿರೋ ಜಾಗಕ್ಕಂತೂ ಬಂದು ತಲುಪಾಯ್ತು. ನೋಡ್ತಾ ಇದ್ದೀರಲ್ಲ, ಇದೇ ಶೆಡ್ಡು. ಅಲ್ಲಿ ಎಲ್ಲ ದನಗಳನ್ನೆಲ್ಲ ಕಟ್ಟಿರ್ತಾರೆ. ಇವೇ ಅವೇ ಟ್ಯಾಕ್ರಿ. ಇಲ್ಲಿ ಅಂದರೆ ಈ ಮಠದಲ್ಲಿ ಅಂದರೆ ಭೂಮಿ ಅಂದರೆ ಸಿಕ್ಕಾಪಟ್ಟೆ ಭೂಮಿ ಇದೆ. ಅದೆಲ್ಲ ಮೇಂಟೈನ್ ಮಾಡೋಕೆ ಇಷ್ಟೆಲ್ಲ ಟ್ಯಾಕ್ರಿಗಳು ಅವು ಎಲ್ಲ ತಬ್ಬಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಈ ದನಗಳು ಎಲ್ಲ ಎಲ್ಲ ಪ್ರತಿಯೊಂದನ್ನು ತೋರಿಸ್ತಾ ಹೋಗ್ತೀನಿ. ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ.
ಮಲ್ಕರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ಇದು ಯಾವ ರೀ ಮಲ್ಕರ?
ಇದು ಅಂಕಲಿ ಮಠ ರೀ.
ಅಂಕ್ಲಿ ಮಠ. ತಾಲೂಕ್ ಯಾವ್ದು ಬರ್ತದೆ?
ತಾಲೂಕು ಲಿಂಗಸೂರು ತಾಲೂಕು ಬರ್ತದೆ. ಮಠ ದೇವಸ್ಥಾನ ರೀ ಇದು. ಇದು ತರಿಕಟ್ಟ ಅಂತ ಒಂದು ಊರ್ ಐತಿ ಇಲ್ಲಿ ಬಗಲ. ಆ ತರಿಕಟ್ಟ ಗ್ರಾಮದಾಗ ಬರ್ತದೆ.
ಈ ಅಂಕ್ಲಿ ಮಠ ಅಂತ ಬಹಳ ಪ್ರಸಿದ್ಧವಾದಲ್ಲ ಸರ್?
ಏ ಪಶೆ ಯಾವತ್ತೇನು ನೀನು ರಾತ್ರಿ ಸವತ್ನಾಗ 100 ಮಂದಿ ಕರ್ಕೊಂಬ ಊಟ ಇರುತ್ತೆ. ಯಾವ ಬಡವರು ಬಗ್ಗರು ಯಾರ ಯಪ್ಪ ಮದಿ ಮಾಡ್ಕೊಂತ ಅಂತಂದ್ರ ಮಾಡ್ಕೊಂಡು ಹೋಗ್ರತ್ತ ಫ್ರೀ ಊಟ ಗೀಟ ಎಲ್ಲ ಕೊಡ್ತಾರ. ಈ ನಮ್ಮ ಲಿಂಗಸೂರು ತಾಲೂಕಿನಾಗ ಇಲ್ರಿ. ರಾಯಚೂರು ಜಿಲ್ಲಕ್ಕೆ ದೊಡ್ಡದ ಹೆಚ್ಚದ.
ಅದು ಮಠ ಅಂದಣ ವಿಶೇಷವಾಗಿ ದನಗಳೆಲ್ಲ ಸಾಕಿದಿರಿ. ಇವು ದನಗಳ ಬಗ್ಗೆ ನಾ ಸ್ವಲ್ಪ ವಿಶೇಷವಾಗಿ ಹೇಳಿ, ಇವನ್ನ ಯಾವ ರೀತಿ ಮೇಂಟೈನ್ ಮಾಡ್ತೀರಿ ಅಣ್ಣ? ಇವು ಒಂದಲ್ಲ ಎರಡಲ್ಲ ಅಣ್ಣ, ತುಂಬಾ ದನಗಳು ಸಾಕಿರಿ ಇಲ್ಲ.
ಅದೇ ದನ ಸಾಕಿರಿ, ದನ ಇದಾವ, ಕುರಿ ಇದಾವ. ಕುರಿ ಒಂದು 500-600 ಕುರಿ ಇದಾವ. ಇದಕ್ಕೆಲ್ಲ ಇವಕ್ಕೆಲ್ಲ ಮೇಂಟೆನೆನ್ಸ್ ಮಾಡೋರು ಬ್ಯಾರೆ ನಾಲ್ಕು ಮಂದಿ ಇರ್ತಾರೆ.
ಇಲ್ಲ ಕಂಪಲ್ಸರಿ ಇಲ್ಲಿ ಎಷ್ಟು ಜನ ಇರ್ತಾರೆ? ನಾಲ್ಕು?
ಇಲ್ಲಿ ಒಂದು ಎತ್ತಿನ ಮನೆಗೆ ಒಂದೊಂದು 10-15 ಮಂದಿ ಇದೀವಿ.
10-15 ಮಂದಿ ಇದೆ.
ಒಂದ್ 15 ಮಂದಿ ಇದೀವಿ. 15 ಮಂದಿ ಕಂಪಲ್ಸರಿ ಏನಪ್ಪಾ, ಅವ್ರ ಎಂಡಿ ಬಳೋದು, ಕಸ ಬಳೋದು ಅವ್ರು ಬ್ಯಾರೆ.
ಒಬ್ರೊಬ್ರಿಗೆ ಒಂದೊಂದ್ ಕೆಲಸ.
ಅವ್ರ ಎಂಡೆ ಬೆಳೆಯೋರು ಅವ್ರು ಬೇರೆ, ಅವ್ರಿಗೆ ಪಗಾರ ಬೇರೆ. ಯಾವ ಎಮ್ಮೆ ಕಾಯುವಾಗ ಅವ್ರಿಗೆ ಬೇರೆ, ಹಾಲಿಂಡವ್ರು, ಎತ್ತು ಮೇಸರು ಬೇರೆ.
ಇವು ಬಣವಿ ಎಷ್ಟ್ ಮಾರಿರ್ಬೋದು ಅಂಜಾದ್? ಬಹಳ ದೊಡ್ಡ ಅದಾವ್ರಿ ಇವು.
ಇವು ಮಾರು 42 ಮಾರಿದ, 30 ಇದಾವ ಏನಪ್ಪ, 15 ಇದಾವ.
ಬರ್ರಿ ಮಾಲಕ್ರ, ಹಂಗ ಮಾತಾಡ್ಕೊಂತ ಮುಂದಕ್ಕೆ ಹೋಗಮ್ರಿ, ಎಲ್ಲಾ ತೋರ್ಸ್ಕೊಂತ ಹೋಗ್ರಿ.
ನಾಲ್ಕು ಮಣಿ ಹೋದ್ಯಾವ್ರಿ. ಏ, ದನಗಳು ಸ್ವಲ್ಪ ಇದಾವಲ್ರಿ ದಿನ. ದಿನ ಮುಂಜಾನೆ ನಾಲ್ಕು ಮಂದಿ ಮೇವು ಕೊರೆಕ ಸೇರಿರ್ತಾರೆ ಇವನ್ನೆಲ್ಲ. ಇದೆಲ್ಲ ಐತಲ್ರಿ. ಇವೆಲ್ಲ ಮೊನ್ನೆ ಇದಾವ ಕರುಗಳು.
ಇವು ಕರುಗಳಿರುವ ಸಪ್ರೇಟ್ ಕಟ್ರಿ?
ಹಾ, ಕರುಗಳು ಸಪ್ರೇಟ್ ಇವು. ಇವಕ್ಕೇನೈತೆ, ಮತ್ತೆ ಮೊನ್ನೆ ಸ್ವಲ್ಪ ಚರ್ಮ ರೋಗ ಬಂದದೆ. ಡಾಕ್ಟರ್ ಕರ್ಸು, ಡಾಕ್ಟರ್ ನೋಡ್ತಾನ. ಆಗ ಎಮ್ಮೆಗಳು.
ಎಮ್ಮೆಗಳು ಬಹಳ ವಿಶೇಷವಾಗಿದಾವ್ರಿ ಬಹಳ ಅಂದ್ರ ತುಂಬಾ ಚೆನ್ನಾಗಿ
ಏನೈತ್ರಿ ಈಗ ಹಾಲು, ಹಾಲಲ್ಲ, ಹಾಲುಗಳು ಮಾರಂಗಿಲ್ಲ. ಬಂದು ಭಕ್ತರಿಗೆ ಹಾಲು, ಮೊಸರು, ಮಜ್ಜಿಗೆ ಎಲ್ಲ ಕೊಟ್ಟು ಬಿಡ್ತಾರ ಅವ್ರು, ಏನಿಲ್ಲ.
ಎಲ್ಲ
ತಾವೇನು ತಮ್ಗೆ ಎಷ್ಟು ಬೇಕು ಅಷ್ಟು ತಕೊಂಡ್ರನ ಎಲ್ಲ ಭಕ್ತರಿಗೆ ಕೊಡ್ತಾರ.
ಎಲ್ಲ ಭಕ್ತರಿಗೆ ಅಂದ್ರೆ ಇದ್ರಲ್ಲಿಂದ ಮಾರಾಟ ಗೀರಾಟ ಮಾಡೋದ್ ಏನಿಲ್ರಿ?
ಏ, ಏನ್ ಮಾರಂದ ಅವ್ರು? ಮಾರಕ್ಕಂತದ್ ವಿಶೇಷ ಇಲ್ಲ ಮಾರೋದು. ಏನಪ್ಪ, ಸಜ್ಜಿ ಗಿಜ್ಜಿ ಬಂದ್ರ ಅವು ಎಲ್ಲ ರೊಟ್ಟಿಗೆ ಅಥವಾ ಜ್ವಾಳಕ್ಕ ಅಥವಾ ರೊಟ್ಟಿ. ರೊಟ್ಟಿನೂ ಕೊಡ್ತಾರ, ಅನ್ನ, ಸಾಂಬಾರು, ಪಲ್ಯ. ಊಟದ್ದೇನು ಕೊರತೆ ಇಲ್ರಿ.
ಊಟದ್ದೇನ್ ಕೊರತೆ ಇಲ್ಲ. ಭಕ್ತಾದಿ ಬಂದ್ರ ಎಲ್ಲ
ಹಾ, ಎಲ್ಲ ಕೊಡ್ತಾರ.
ಈ ಜಾತ್ರೆ ಯಾವ ಟೈಮ್ ಆತ್ರಿ ಮಾಲಕ್ ಇಲ್ಲಿ?
ಮೇದಾಗ ಆಗ್ತದ.
ಮೇದಾಗ.
ಮೇದಾಗ.
ಚೆನ್ನಾಗ್ ನಡೀತಲ್ರಿ ಜಾತ್ರೆ?
ಚಲೋ ಜಾತ್ರೆ ಆಗ್ತದೆ.
ತಾತ್ನಾರ್ ಬರ್ತಾರನ್ರಿ ಇಲ್ಲಿ?
ಹಾ, ತಾತ್ನ ಇಲ್ಲಿ ಇರ್ತಾರಲ್ರಿ ಅವರು.
ಇರ್ತಾರ್ರಿ.
ಕುದುರೆ ಮುಂದ ಕುದುರೆ ಕುಣಿತೈತಿ ಜಾತ್ರೆಗ, ತೇರಿನ ಮುಂದ.
ಈ ಜಾತ್ರೆ ಅಲ್ದ ಅವಾಗ ವಿಸಿಟ್ ಮಾಡ್ತಾರನ್ರಿ ತಾತ್ನಾರ್?
ಬನ್ನಿ ಹಬ್ಬದ ದಿವಸ ಮಾಡ್ತಾರೆ. ಬನ್ನಿ ಹಬ್ಬದ ದಿವಸ.
ಅಲ್ಲ, ಬಂದ್ ಇಲ್ಲೆಲ್ಲ ನೋಡ್ಕೊಂಡ್ ಹೋಗೋದು.
ಹಾ, ದಿನ ಬರ್ತಾರೆ. ಸಾಯಂಕಾಲ ಬಂದು ಎಲ್ಲ ನೋಡ್ಕೊಂಡು, ಯಾಕೆ ಹಾಲು ಎಸ್ ಹಿಂಡಿದು ಹಿಂಡಿಲ್ಲ, ಯಾಕೆ ಕಮ್ಮಿ ಆಗ್ಯಾವ ಹಾಲು, ಯಾಕೆ ಎಮ್ಮೆ ಸೊರಗಿದೆ ಅದು. ಒಕ್ಕಲ್ತನ ಬಗ್ಗೆ ಬಾಳ ಅವರು. ಏ, ಮತ್ ನೀನು ಯಾವತ್ತ ಆತ್ನಷ್ಟು ಒಕ್ಕಲ್ತನ ಬಗ್ಗೆ ಯಾತ್ನಷ್ಟು ಯಾರಿಲ್ಲ.
ಇಲ್ರಿ, ನೋಡಿದ್ರೆ ಗೊತ್ತಾಗತ್ರಿ. ಇದ್ರೊಳಗ ಒಂದ್ ನೋಡ್ರಿ ಎಷ್ಟ್ ಚೆನ್ನಾಗ್ ಮೇಯ್ಸ್ಯಾರ. ಇಲ್ಲಿ ಯಾವ ಇಲ್ಲಿ ಚೆನ್ನಾಗಿ ಇಲ್ಲಿ ಬಂದ್ ನೋಡ್ಕೊಳಕ್ರ ಅವಾಗ್ಲೇ ಎಲ್ಲಾ ಇದಾಗ್ಬಿಡ್ತ್ರಿ.
ನಾವು ಯಾವಾಗ ನೋಡಿ ಮಕ್ಕಂತಿದೀವಿ. ಯಾವ ಯಾಕಂದ್ರೆ ನೋಡ್ಕೊಂಡ್ ನೋಡ್ತಾರ. ಇದು ಕೇಳ್ತಾರೆ, ಎಮ್ಮೆ ಯಾಕೆ? ಅವಾಗ ನಿನ್ ರಾತ್ರಿ ಕೇಳಿದ್ರು ಬಂದು, ನಿನ್ ರಾತ್ರಿ ಬಂದ್ರು ಅವರು, ಎಮ್ಮೆ ಯಾಕೆ ಎಷ್ಟಾಗ್ಯದ್ರಿ ಎಮ್ಮೆ ಇದು ಅಂತ. ಯಪ್ಪ, ಇಲ್ಲಪ್ಪ, ಒಂದ್ ಸ್ವಲ್ಪ ವಯಸ್ಸಾಗಿದೆ ಅದಕ್ಕೆ, ಹಿಂಗಾಗಿದೆ. ಆಯ್ತು ನೋಡಿ, ತಪ್ಪ ಕೊಟ್ಟು ಬಿಡ್ರಿ ವರ್ಷ ಅದನ್ನ. ಹಾ, ಕೊಟ್ಟು ಬಿಡ್ರಿ ಅದನ್ನ ಅಂತ ಹೇಳಿದ್ರು. ಆಯ್ತು ನೋಡಿ, ಇದನ್ನ ಸೂರಿಗೆ ಈರಾದಾಗ ಅದು ಕೊಟ್ಟು ಬಿಡ್ತು ಅದನ್ನ.
ಕೊಟ್ಟು
ಕೊಟ್ಟು ಕೊಟ್ಟು ಅವೆಲ್ಲ ಜಗ್ಗಿದಾವ ಕರುಗಳು ಇನ್ನ ಅಲ್ಲೆಲ್ಲ ಆ ಕಡೆ.
ಇವು ಕರುಗಳು ಮಾತ್ರ ಮಾರೋದ್ ಪರೋದ್ ಏನ್ ಮಾಡ?
ಮಾರಾಗಲ್ಲ, ಮಾರಾಗಲ್ಲ. ಇಂಥ ಮುದೇ ವಯಸ್ಸಾದಿಂದ ಮಾರ್ತೀವಿ. ಆಗ ಮೇವು ಐತಲ್ಲ, ಮೇವು ಇದ್ರೆ ಮೇವು ಕೊರಿತೀವಿ ಇಲ್ಲಿ.
ಬರ್ರಿ ಮಾಲಕ್, ಮುಂದೆ ಬರ್ರಿ. ಇದು ಕಟ್ ಮಾಡೋ ಮಿಷನ್ ಅನ್ರಿ ಇದು?
ಹಾ, ಕಟ್ ಮಾಡೋ ಮಿಷನ್ ಇದೆ. ಇದೆಲ್ಲ ಕಟ್ ಮಾಡೋದು.
ಬೆಳಗ್ಗೆ ಎಷ್ಟೊತ್ತು ಕಟ್ ಮಾಡ್ತೀರಿ ಅನ್ಸದ?
ಬೆಳಗ್ಗೆ ಒಂದ್ ಮುಂಜಾನೆ 8 ಗಂಟೆ ಚಾಲು ಮಾಡ್ತೀವಿ. 8 ಗಂಟೆ ಚಾಲು, 10, 12, 12 ಗಂಟೆ ಒಬ್ರು ಬಿಟ್ಟು ಇಬ್ರು ಬಿಡ್ತೀವಿ ಮೇವ್ ಕೊರ್ಯಾಕ. ಇಬ್ರು, ಒಬ್ಬ ತಂದಾಕ, ಒಬ್ಬ ಕೊರ್ಯಾವ. ಇಬ್ರು
ಒಂದ್ ದಿನ ಕೊರ್ದು ದೇವಸ್ಥಾನ ಮೇಸ್ತೀರಿ ಮಾಲಕ್ರ?
ಒಂದಿನ ಕರೆದು 2 ದಿನ ಆಗ್ತರಿ.
2 ದಿನ.
2 ದಿನ ಆಯ್ತು.
2 ದಿನ ಮತ್ತೆ ಕಟ್ ಮಾಡಿ.
ಮತ್ತೆ ಕಟ್ ಮಾಡ್ಕೊಂತ ಯಾಕ ಮತ್ತೆ ಹಸು ಹಸು ಮೆಸೆ ಮೇವು ಐತಿ ಹೊಲ ಒಳಗ, ಹೊಲ ಹಸಿ ಮೇವನ್ನು ತರ್ತು.
ಈ ಎಮ್ಮೆ ಒಂದ್ ಬಹಳ ವಿಶೇಷವಾಗಿ ಐತಲ್ರಿ ಮಾಲಕ?
ಇದು ಇಲಾಗಿದೆ.
ಇಲ್ಲ ಇದೆ.
ಎಮ್ಮೆ ಇಲಾಗಿದೆ. ಸಂಜೆ ಮುಂಜಾನೆ ಈತೈತಿ. ಇವತ್ತು ಈತೆ ಅಂತ ಮಾಡಿದ್ವಿ ನಾವು. ಇವತ್ತು ಮನೆಯೊಳಗೆ ಬಿಡೋಕಂತ ಮಾಡಿದ್ವಿ. ಇರ್ಲಿ ಬಿಡು, ಹೋಗಲ್ಲ ಅಂತ ಅಂದ್ಬಿಟ್ಟಿವಿ ಹಂಗ ಅಳಕ.
ಇವು ಇದ್ರ ಇವಕ್ಕೇನ್ ಸಪರೇಟ್ ಆಗಿ ಏನ್ ಬ್ಯಾರೆ ಕಡೆ ಕಟ್ತೀರಿ?
ಏನಿಲ್ಲ, ಹಂಗ್ ದಿನ ಇಡಂತ ನುಚ್ಚು ಇಡ ಇರ್ತೀವಿ. ಸಜ್ಜಿ ನುಚ್ಚು ನುಚ್ಚು ಹೊಡಿಸ್ತೇವ್ರಿ. ಸಜ್ಜಿ ನುಚ್ಚು ಇಡ್ತೇವ್ರಿ.
ಹಂಗಲ್ರಿ ಮಾಲಕ್ರ, ಇವಾಗ ಇದಕ್ ಬೇರೆ ತರ ಫುಡ್ ಕೊಡೋದು?
ಏನ್ ಯಾವ ಫುಡ್ ತರ ಏನ್, ನುಚ್ಚೆ ಬೇಸ್ ನೆನೆ ಹಾಕಿ ಬಿಡ್ತೀವ್ರಿ. ಮುಂಜಾನೆ ನುಚ್ಚು ಹೊಡಿತೀವಿ. ನುಚ್ಚು ಹೊಡೆದು ನೆನೆ ಹಾಕಿ ಬಿಡ್ತೀವಿ ರಾತ್ರಿ.
ಇಳ್ದಿರೋ ಕಷ್ಟ, ಇಳ್ಯಾರ್ದು ಕಷ್ಟ, ಎಲ್ಲಕ್ಕೂ ಸೇಮ್.
ಎಲ್ಲವಕ್ಕೂ ಮೇಸ್ತು, ಎಲ್ಲವಕ್ಕೂ ಇಡ್ತೀವಿ. ಇಲ್ಲ ಅಂದ್ರೆ ಹಂಗಿರ್ತಾವ ದನಗಳು.
ಹೌದೌದು, ದನಗಳು ತುಂಬಾ
ಹಂಗಿರ್ತಾವ. ಇದಕ್ಕೆ ಬ್ಯಾರೆ, ಗಳೆ ಹೊಡ್ಯಾಕ್ ಬ್ಯಾರೆ, ಗಳೆ ಹೊಡ್ಲಾರ್ದಕ್ ಬ್ಯಾರೆ ಬಿಡಕ್ ಬರ್ತ.
ಏ, ಹಂಗ್ ಬರಲ್ಲ ಬರಲ್ರಿ.
ಈ ದಗ ಮಾಡುವಾಗ ಊಟ ಕೊಡೋದು, ದಗ ಮಾಡ್ಲಾರ್ದ ಊಟ ಇಲ್ಲ.
ಹೌದೌದು.
ಹಂಗಾಗತ್ತೆ. ಎಲ್ಲಕ್ಕೂ ತಾರಸಾಗಿತ್ತು. ಕರು ಉಳಿ ಬಂತು, ಈಗ ಅವಕ್ಕ ಕರು ಸಣ್ಣ ಕರ ಅವಲ್ಲ, ಅವಕ್ಕೂ ಕೊಡ್ತೀವಿ ಏನಪ್ಪ. ಅವಕ್ಕೂ ಸಣ್ಣ ಸ್ವಲ್ಪ ಸ್ವಲ್ಪ ನುಚ್ಚಿ ಬಿಟ್ಟು ನುಚ್ಚಿಟ್ಟು ಬಿಡ್ತೀವಿ.
ಅಯ್ಯೋ, ಬಣಿ ನೋಡಿ ಆಶ್ಚರ್ಯ ಐತ್ ಬಿಡ್ರಿ ನಮ್ಗ ಈ ನಿಜ ಅಲ್ರಿ.
300 ಪ್ಯಾಕೆಟ್ ಜೋಳ ಆಗ್ಯಾವ್ರಿ ಇವು.
ಭೂಮಿ ಐತಲ್ರಿ ಇಲ್ಲ ತಾತ್ನರ್ದ?
200 ಎಕರೆ ಜಮೀನ್ ಐತ್ರಿ ಇಲ್ಲಿ. ಇಲ್ಲಿ.
ಅದ್ರಾಗೆಲ್ಲ ಇವಕ್ ಏನೇನ್ ಬೇಕೆಲ್ಲ ಬೆಳ್ಕಂತೀರಿ?
ಹಾ, ಜೋಳ ಜೋಳ ಬೆಳಿತೀವಿ, ತೊಗರಿ ಬೆಳಿತೀವಿ, ಸಜ್ಜಿ ಬೆಳಿತೀವಿ.
ಅವಕ್ಕ ಮತ್ತೆ ಭಕ್ತರಿಗೆ, ಬಂದಿರೋ ಭಕ್ತರಿಗೆಲ್ಲ ಊಟಕ್ಕ ಅದ್ರಾಗೆಲ್ಲ?
ಅದಕ್ಕೆ ಊಟನೂ ಕೊಡ್ತಾರ, ಊಟಕ್ಕೂ ಬರುತ್ತೆ ಮತ್ತೆ.
ಇವಾಗ ಕೊಂಡ್ ತರದ ಅದನ್ನ ಇರ್ತೀರಿ?
ಭಕ್ತರು ಕೊಡ್ತಾರೆ, ಭಕ್ತರು ಕೊಡ್ತಾರೆ.
ಅಂದ್ರೆ ಒಟ್ಟ ಇಲ್ಲಿ ಬೆಳೆದಿರೋದ್ ಮಾತ್ರ ಮಾರೋದೇ?
ಏನಪ್ಪ, ಮನೆ ಒಳಗೆ ದಾಸೋಹ ಏನು ಕಡಿಮೆ ಆಗ್ತದೆ ಅಂತಂದ್ರೆ ಕೊಂಡು ತಂದಾಕ್ತಾರ. ಈ ದನ ಕರಕ್ಕೆ ಏನು ಕೊಂಡು ತಂದಾಕ ವಿಶೇಷ ಇಲ್ಲ, ಬೆಳಿತೀವಲ್ಲ.
ಅಂದ್ರೆ ಬೆಳೆದ್ ಮಾತ್ರ ಮಾರೋದಿಲ್ಲ, ಎಲ್ಲ ಏನಿದ್ರೆ ಮಠ.
ಹಾ, ಮಠಕ್ಕೆ ಮಠಕ್ಕೆ.
ಏನಿದ್ರೆ ಇಲ್ಲೇ ಇನ್ನು ಜಾಸ್ತಿ ಬೇಕಾಗತ್ರಿ.
ಹಾ, ಇನ್ನು ಕಡಿಮೆನೇ ಆಗ್ತೈತಿ ಇನ್ನು.
ಹೌದು.
ಅದೇ.
ಮಾಲಕ, ಸ್ವಲ್ಪ ಎತ್ತುಗಳನ್ನ ಸ್ವಲ್ಪ ತೋರ್ಸ್ಕೊಂತ ಹೋಗ್ರಿ, ಎತ್ತುಗಳು ಚೆನ್ನಾಗದಾರ್ರಿ. ನೀವೆಲ್ಲ ಇಲ್ಲೇ ಇರ್ತೀರೇನ್ರಿ ಮಾಲಕ್ರ?
ಇಲ್ಲ, ಇಲ್ಲೇ ಇರ್ತೇವ್ರಿ.
ಇಲ್ಲೇ ಇರ್ತೀರಿ. ಇಲ್ಲಿ ನೀವು ಕೆಲಸ ಮಾಡ್ರಿ ಎಲ್ಲ ಇಲ್ಲೇ?
ಹಾ, ಹ್ಞೂ. ನಾನೇ ಮನ್ಸ ಮೇಂಟೆನೆನ್ಸ್ ಮಾಡೋದ್ರಿ.
ಇಲ್ಲೆಲ್ಲ ನೋಡ್ಕೊಂಡ ನೀವೇ ರೀ?
ಹ್ಞೂ.
ಏನ್ ಬಂದ್ರ ತಾತ್ನಾರ್ ನಿಮ್ಮನ್ನ ಕೇಳ್ತಾರೆ?
ಹಾ, ನಮ್ಮನ್ನ ಕೇಳ್ತಾರೆ. ಈಗ ಒಬ್ಬ ಎಮ್ಮೆ ಮೇಸಕ್ ಹೋಗಿದ್ದ, ಕುಡಿದು ಮಕ್ಕಂಡ ಅವ. ಕುಡಿದು ಮಕ್ಕಂಡು ಫೋಟೋ ತಕ್ಕಂಬಂದೆ, ಅವ್ನಿಗೇನ್ ಮಾತಾಡ್ಸಲ್ಲ ನಾನು. ಫೋಟೋ ತಕ್ಕಂಬಂದೆ.
ನೀವು ಮರಿನ ಹಾಕಿರ?
ಮರಿ ಸಾಕ್ತಿವಿ, ನಮ್ ಕುರಿಯವ ಅವು ಪ್ರೈವೇಟ್ ಸಾಕ್ತಿವಿ, ಸ್ವಲ್ಪ ಮೇಸಕ್ ಅಂತ ಹೇಳಿ ಸಾಕ್ತಿವ್ರಿ ನಾವು.
ಮರಿನ ಚಲೋ ಮೇಸರಿ.
ಹಾ ಹಾ.
ಮಕ್ಕ ಮುಟ್ಟವ.
ಹಾ. ಇವು ನಾವು ನಮ್ ಕುರಿಯರ್ ಕಡೆಯಿಂದ 6,500-7,000 ರೂಪಾಯಿದಂಗ ತಗೊಂಡಿರ್ತೀವಿ.
ತಗೊಂಡಿರ್ತೀರಿ.
ನಾವು 20-25 ಸಾವಿರ ಆಗತ್ತ ಕೊಡಲ್ಲ.
ಹ್ಮ್ ಹ್ಮ್
20-25 ಸಾವಿರಕ್ಕೆ ಹೋತಾವಂದಾಗ ಅವಾಗ ಕೊಡ್ತೀವಿ. ಮೇಯ್ತೀವಿ, ನುಚ್ಚು ತಿಂತಾವ.
ಅಂದ್ರೆ ಎಷ್ಟ್ ದಿನ ಸಾಕಿರಿ ಇವಾಗ ಇವನ್ನ?
ಈ ಒಂದು 3 ತಿಂಗಳು ಆಗಿರ್ಬೋದು. 3 ತಿಂಗಳಾಗಿರ್ತ.
ಇವಕ್ಕ ರಾತ್ರಿ ಹುಳುಗಳ ಕಾಟ ಆತರ ಏನ್ರ ಐತೇನ್ರಿ?
ಇಲ್ಲಿ ಹುಳ ಕಡಿಮೆ ರೀ. ಆದ್ರೆ ಹೊಗೆ ಹಾಕ್ತಿವ್ರಿ ಎಲ್ಲ. ಸಂಜೆ ಮುಂದೆಲ್ಲ ಹೊಗೆ ಹಾಕಿ ಎಲ್ಲ ಇದು ಮಾಡ್ತೀವಲ್ಲ. ಇದು ಇವೆಲ್ಲ ಈ ಕೋಣ, ಕೋಣ ಜಾತಿ ಕೋಣ ಇದು. ರೈತರ ಮುರುಗ ಮುರುಗ ಕೋಣ. ಐ ಕೆಲ್ಸ ಐ.
ಈ ಕಡೆ
ಮುರುಗ ಕೋಣ ಈ ತಳಿ ರೀ. ಅಲ್ಲಿ ದೊಡ್ಡ ಕೋಣ ಐತಲ್ರಿ, ಆ ತಳಿ ಇದು. ಇದನ್ನ ಬೀಜಕ್ ಮಾಡ್ಬೇಕಂತ ಮಾಡೀವ್ರಿ ಈಗ.
ಬೀಜಕ್ ಬಿಡಕಂತ.
ಹಾ, ಹ್ಞೂ.
ಚಲೋ ಐತ್ರಿ.
ಈಗ ಇದೊಂದು ಓರಿ ಬೀಜ ಕೊಡ್ಬೇಕಂತ ಮಾಡೀವಿ. ಇದು ಕಿಲಾರಿ ಟೈಪ್ ಕರ.
ಕಿಲ್ಲಾರಿ ಟೈಪ್.
ಇದು ಬೀಜಕ್ ಬಿಡ್ಬೇಕಂತ ಮಾಡೀವಿ. ಇವೆಲ್ಲ ಹಾಕ್ತಾರೆ, ಹಿಂಗ್ ಫುಡ್ ಹಾಕ್ತಿವಿ. ಇದೆಲ್ಲ ಮೇವು ಹಿಂಗ ಇವೆಲ್ಲ ಒಟ್ಟಾಕಿ ಬಿಡ್ತೀವಿ. ಅದ್ರೊಳಗ ಜ್ವಾಳದ ನುಚ್ಚು, ಜ್ವಾಳದ ಗುನಿ, ತೊಗರಿದು, ಆಮೇಲೆ ಕಡ್ಲಿದು.
ಎಲ್ಲ ಎಲ್ಲ ಮಿಕ್ಸ್.
ಇದೆಲ್ಲ ಮಿಕ್ಸ್ ಇರ್ತೈತಿ ಇದು.
ಈ ಒಟ್ಟು ಒಂದಿನಕ್ಕೆ ಎಷ್ಟು ಹೊತ್ತು ಕೊಡ್ತೀರಿ?
ಇದು ಎರಡು ಒಪ್ಪತ್ತು ಹಾಕ್ತಿವಿ. ಮುಂಜ್ ಬೆಳಿಗ್ಗೆ ಒಂದ್ ಸತಿ ಹಾಕ್ತಿವಿ, ಈಗ ಒಂದ್ ಸತಿ ಹಾಕ್ಬಿಡ್ತೀವಿ. ನಡಬರ್ಕ್ ಒಂದ್ ಸತಿ ಹುಲ್ಲು ಹಾಕ್ತಿವಿ, ಆಮೇಲೆ ಒಂದ್ ಸತಿ ಮೇವ್ ಹಾಕ್ತಿವಿ.
ಮೇವ್.
ಇಲ್ಲ, ಇಲ್ಲಿ ಐತಲ್ಲ ನಮ್ ಡೋಣಿ ಐತಲ್ಲ ನೀರಿಂದು, ಅಲ್ಲೇ ಕುಡಿಸ್ತೀವಿ ಹಿಡ್ಕೊಂಡು ಹೋಗಿ.
ಹಿಡ್ಕೊಂಡ್ ಹೋಗಿ ಹಿಡ್ಕೊಂಡ್
ಹಿಡ್ಕೊಂಡು ಹೋಗಿ ಹಿಡ್ಕೊಂಡು ಹೋಗಿ ಕುಡಿಸ್ತೀವಿ.
ಇವು ಒಂಥರ ಬೇರೆ ಜಾತಿ ತರ ಕಾಣ್ತಾವ.
ಇದು ಕಲ್ಲ ಇದು ಏಳು ಏಳು ಗುಡ್ಡ ಗುಡ್ಡದಾಗ ಇವು.
ಅಂದ್ರೆ ಎಲ್ಲಾ ತರದು
ಹಾ, ಕಲ್ಲಾಳ ಜಾತಿ ಇದು.
ಇದು ಒಂಥರ ಬೇರೆ
ಇದು ಜಾತಿ, ಇದು ಜಾತಿ ಬೇರೆ.
ಇವು ನಮ್ ಸೈಡ್ ಕಮ್ಮಿ ರೀ ಇವು.
ಇದು ರಾಯಚೂರು ಸೈಡ್ ಇದು. ಇದೇನೈತೆ ಬಾಗಲಕೋಟೆ, ಆ ಕಡೆ ಕೊಪ್ಪಳ ಆ ಕಡೆ ಸೈಡ್ ಐತಿ ಇದು ಮುರುಗ.
ಅಂದ್ರೆ ಜೋಡಿಲ್ ಕಟ್ತೀರಿ ಅಂದ್ರ ಈ ಗಳೆ ಪಳೆ ಏನಿಲ್ಲ?
ಇವು ಗಳವನ್ನ ಹೊಡಿದ್ರ ಅವು. ಇನ್ನು ಇವು ಸಣ್ಣ ಅದೇವ್ರಿ.
ಅಲ್ಲಿ ದೊಡ್ಡ ಹೋದವಲ್ರಿ ಎರಡು.
ಈಗ ಎರಡೆರಡಲ್ಲಿ ಇದಾವೆ ಇವು. ಹಾ, ಅವೆರಡು ಹೊಡಿತೀವಿ.
ಯಾವಾಗ ಕಟ್ಟಿ
ಅವೇ ಅವು ಹೊಸಪೇಟೆ ಕಡ್ಲಿ ಅಂತ ತಂದಿರೋ. ಅವು 1,65,000. ಇದು ಕರ ಊರಿ ಗೂಳಿ ಊರಿ ಭಕ್ತರು ಕೊಟ್ಟದ್ರಿ ಇದು.
ಇದ್ರಿ. ಇದು ಇವಾಗ ಆಕಳ ಏನ್ರ ಕಟ್ಸ್ಬೇಕಂದ್ರ ಇಲ್ಲಿ?
ಹಾ, ಇದಕ್ಕೆ ಬಿಡ್ತೀವಿ.
ಸೂಜಿ ಜಾತ್ರೆ ಮಾಡ್ಸಲ್ಲ?
ಇಲ್ಲ. ಸೂಜಿ ಗೀಜಿ ಏನ್ ಮಂದಿ ಜನ ಬಂದು ಇಲ್ಲೇ ಒಯ್ತಾರ, ಹೋಗಿ ಬಿಡ್ಸ್ಕೊಂಡ್ ಹೋಗ್ತಾರ.
ಇಲ್ಲಿ ಆಕಳ ಏನ್ರ ಕಟ್ಸ್ಕೊಂಡ್ ಹೋದ್ರೆ
ಹಾ, ಕಟ್ಸ್ಕೊಂಡ್ ಹೋಗ್ತಾರ, ಹಾ, ಕಟ್ಸ್ಕೊಂಡ್ ಹೋಗ್ತಾರ, ಕಟ್ಸ್ಕೊಂಡ್ ಹೋಗ್ತಾರ.
ಇದು ಎಮ್ಮೆ ಇದನ್ನ ಸಪ್ರೇಟ್ ಐತ್ರಿ. ಇದು ಒಂಥರ ಇದು ಮುರ್ರಾ ಜಾತಿ ಅಂತ.
ಹಾ, ಮುರ್ರಾ ಜಾತ್ರೆ ಇದು. ಐ,
ಎಮ್ಮಿನ ಕ್ವಾಣ್ರಿ ಮಲ್ಕ?
ಕ್ವಾಣ, ಕ್ವಾಣ ಅದು.
ಕ್ವಾಣ ರೀ.
ಕ್ವಾಣ ಇದು.
ಇದು ಅವರಿಗೆ ಕೋಣ ಸ್ವಲ್ಪ ವಯಸ್ಸಾಗಿ ಬಂದ್ರೆ ಮತ್ತೆ ಅದಕ್ಕೆ ಸ್ವಲ್ಪ ಅದನ್ನ ರೆಡಿ ಮಾಡಿ ಮೇಯ್ಸಕತ್ತೀವಿ.
ಹ್ಮ್ ಹ್ಮ್ ಅದನ್ನ ರೆಡಿ ಮಾಡಕತ್ರಿ?
ಅವಲೇ ಸ್ವಲ್ಪ ಸಂಜೆ ಮುಂಜಾನೆ ನುಚ್ಚು ಗಿಚ್ಚು ಇಡ್ತೀವಿ ಅದಕ್ಕೆ.
ಹ್ಮ್
ಫುಡ್ ಹಾಕ್ತಿವಿ.
ಅಂದ್ರ ಈ ಜಾತಿ ಈ ಸೈಡ್ ಎಲ್ಲ ಇಲ್ರಿ ಇವು?
ಏ, ಎಲ್ಲ ಕೇಳ್ತಾರ, ಜಗ್ ಮಂದಿ ಕೊಡ್ತಾರ, ಕೋಣ ಕೊಡ್ತಾರ ಅಂತ.
ಹ್ಮ್
ಕೊಡಲ್ಲ ಅಂದೀವಿ ನಾವು.
ಇರೋವರೆಗೆ ಇಲ್ಲೇ.
ಹಾ.
ಹ್ಮ್ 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 ಸಣ್ಣದಿಲ್ ಬಿಡ್ರಿ ಕೋಣ.
ಹಾ, ಫುಡ್ ಹಾಕ್ತಿವಿ ಬೇಸ್ ಮುಂಜಾನೆ. ಇದಕ್ಕೆ ಜಾಸ್ತಿ, ಇದು ಒಂದು ಅದು ಒಂದು ಜಾಸ್ತಿ ಫುಡ್ ಹಿಡದಂದ್ರ.
ಯಾವ್ದ ಗೂಳಿಗೆ?
ಆ ಗೂಳಿಗೆ ಇದಕ್ಕೆ ರೀ.
ಯಾಕಂದ್ರ ಇವು ಕಟ್ಸ
ಕ್ರಾಸ್ ಆತಾವಲ್ಲ.
ಕ್ರಾಸ್ ಮಾಡಕ್ ಅವು ಬೀಜದವರೆಲ್ಲ ಚೆನ್ನಾಗಿರ್ಬೇಕು. ಅಂದ್ರ ಅವಕ್ಕ ಬಿಳ ಅಂದ್ರ ಕರಗಳೆಲ್ಲ ಚೆನ್ನಾಗಿ.
ಪಿಕಪ್ ತಾಕತ್ ಇರ್ತದ. ಹಾ, ಕರ ಚೆನ್ನಾಗಿ ಬೀಳ್ತಾವ ನೋಡ್ರಿ, ಹೆಂಗ್ ಬಿದ್ದಾವ ಕರ, ಹೆಂಗಿದಾವ.
ಹೌದೌದು. ಮಾಲಕ್ರ, ನಿಮ್ ಹೆಸರು?
ಸಿದ್ದಪ್ಪ ರೀ.
ಸಿದ್ದಪ್ಪ. ನೀವು ಇಲ್ಲಿ ಎಷ್ಟ್ ವರ್ಷ ಇದ್ರಿ?
ನಾನು ಅದೇ 97ರಾಗ ಇದ್ದೆ ನೋಡಿ.
ಹೌದಲ್ರಿ?
27 ವರ್ಷ ಆಗ್ತದೆ.
27 ವರ್ಷ ಇಲ್ಲೇ ತಾತ್ನಾರ್ ಸೇಮ್.
ಹ್ಮ್ ಹ್ಮ್.
ಇದು ಬಿಟ್ರೆ ಇನ್ನು ಏನೇನ್ ಬೇರೆ ನಿಮ್ದು ಇಲ್ಲೆಲ್ಲ ನಿಮ್ ಕೈಯಾಗ?
ನಮ್ ಹೊಲ, ಮನಿ, ದನ, ಕರ.
ಲೇಬರ್ನೆಲ್ಲ ನೋಡಿ.
ಲೇಬರ್ನ ನಮ್ದು ಮೇಂಟೆನೆನ್ಸ್ ನಾವು ಮಾಡ್ತೇವೆ.
ಏನ್ ಹೆಚ್ಚ್ ಕಮ್ಮಿ ಆದ್ರ ತಾತಾರ ನಿಮ್ಗ ಇಲ್ಲಿದೆಲ್ಲ.
ಹಾ ಹಾ, ಹಾ. ಏನಿದ್ರೆ ನಮಗೆ ಕೇಳ್ಬೇಕು, ನಮಗೆ ಹೇಳ್ಬೇಕು.
ಹ್ಮ್ ಹ್ಮ್ ಹಿಂಗ್ ಹಿಂಗ್ ನೋಡ್ಕ್ಯಾರಪ್ಪ, ಹಿಂಗ್ ಮಾಡ್ರಿ.
ಹ್ಮ್.
ಹ್ಮ್ ಹ್ಮ್
ನಾವಾದ್ರ ನಮ್ದ ಅಂತೇಳಿ ಸೇವೆ ಮಾಡ್ಕೊಂತ ಹೊಂಟಿವಿ ಏನಪ್ಪ.
ಹೌದು.
ಹ್ಞೂ ರೀ.
ಚೆನ್ನಾಗ ಎಲ್ಲ ನಿಮ್ಗ್ ಜವಾಬ್ದಾರಿ ವಹಿಸಿದಕ್ಕ ನೀವೆಲ್ಲ ಚೆನ್ನಾಗ್
ಹಾ ಹಾ ಮಾಡ್ಬೇಕಲ್ರಿ ಜವಾಬ್ದಾರಿ ಹೊತ್ಕೊಂಡಿದ್.
ಇಲ್ಲಿ ನೋಡಿದ್ರೆ ಗೊತ್ತಾಗತ್ತೆ ಯಾವ ತರ ಮೇಸ್ರಿ ಅಂತ ಎಲ್ಲ ನೋಡಿದ್ರೆ ಗೊತ್ತಾಗತ್ರಿ.
ಮತ್ತೆ ಅದಕ್ಕಾಗಿ ಇಟ್ಟಾರ, ಹೌದಿಲ್ಲ, ಅವ್ರು ಇರಂಗಿಲ್ಲ ಅಂತ ಇಲ್ಲಿ.
ಹೌದೌದು.
ಅವ್ರು ಏನಪ್ಪಾ ಮತ್ತೆ ಫಂಕ್ಷನ್ ಹೋಗ್ಯಾರ ಅವ್ರು.
ಹೌದೌದು.
ಹಾ, ಏ ಬಂದ್ ನೋಡಿ ಚೆಕ್ ಮಾಡ್ತಾರ.
ಹಾ ಹಾ.
ಚೆಕ್ ಮಾಡ್ತಾರ.
ಪ್ರತಿಯೊಂದು ಅಡ್ಡಾಡ್ಕೊಂತ
ಹಾ, ಹೊಸ ಹೊಸ ಎಲ್ಲ ಫೋಟೋ ಇದಾವ ಅವ್ರ ತಕ್ಕ. ಎಲ್ಲ ಫೋಟೋಗಳು ಇದಾವ.
ಹ್ಮ್ ಹ್ಮ್
ಬಂದದೇ ಇನ್ನೊಂದ್ ಕರ ಇಲ್ಲ ಅಂತ ಕೇಳ್ತಾರ ಅವ್ರು.
ಹೌದು. ಇಲ್ಲಿ ಅಷ್ಟ್ ಕೋನ್ ಇಟ್ಕೊಂಡಿರ್ತಾರೆ. ಕುರಿಗಳೆಲ್ಲ, ಕುರಿ ಅದಾವ ಅಂದ್ರಲ್ರಿ, ರಾತ್ರಿ ಇಲ್ಲೇ ಬರ್ತಾವ್ರಿ ಅವ್ರು?
ಹಾ, ಇಲ್ಲಿ ಒಂದು 100 ಕುರಿ ಇದಾವ್ರಿ. ಇನ್ನೊಂದ್ 300 ಕುರಿ ಅಲ್ಲಿ ಅರ್ಧ ತೋಟದಾಗ ಇರ್ತಾವ್ರಿ. ಅಲ್ಲಿ ಒಂದ್ ತೋಟ ಐತಿ, ಹೊಲ ಐತ್ರಿ ಅಲ್ಲಿ. ಅಲ್ಲಿ ಒಂದು 100 ಎಕರೆ ಜಮೀನ್ ಐತ್ರಿ. ಅಲ್ಲಿ ಒಂದು ಆ ತೋಟದಾಗ 300 ಕುರಿ ಇದಾವ ಅಲ್ಲಿ.
ಇವೆಲ್ಲದ್ರಾಗ ಅಂದ್ರ ಇವ ಸ್ವಲ್ಪ ದೊಡ್ಡ ಎತ್ತದವಲ್ರಿ ಮಲ್ಕ್ರ?
ಹಾ ಹಾ, ದೊಡ್ಡ ತಂದು ಅವು ಇವೆಲ್ಲ ಭಕ್ತರು ಕೊಟ್ಟು ಕರುವು.
ಇದು ಭಕ್ತರು ಕೊಟ್ಟಿದ್ರ?
ಹಾ, ಇವತ್ತು ತಂದ್ ಬಿಟ್ಟಾರ ಭಕ್ತರು.
ಇದು ಮೇಯದೆಲ್ಲ ಮಾಡ್ತ್ರಿ?
ಎಲ್ಲ ಮಾಡ್ತತ್ರಿ. ಬಿಟ್ಟು ಹೋಗ್ಬಿಡ್ತಾರೆ. ಏನ್ ಇಂಥವ್ ತಂದ್ರ ಬಿಟ್ರ ಹೋಗ್ಬಿಡ್ತಾರ. ಹ್ಞೂ.
ಪಾಪ ಏನಾಗೈತೆ ಅಂದ್ರೆ.
ಹಾ, ಏ ಇದು ಹಗ್ಗ ಹತ್ತಾಗ್ಯದ ನೋಡ ಕೊಡಿ, ಹಂಗ್ ಕಟ್ಟಿ ಹೆಂಗ್ ಹೆಂಗ್ ಮೈತ್ ನೋಡೋದು, ಚಾ ಬರ್ತವ ಅದು.
ಇವು ಚೆನ್ನಾಗದ ಅಣ್ಣ.
ಅದ್ ಹಂಗ ಹಂಗ ಕಟ್ಟದು. ಏ ತೋರಿ, 1,65,000 ಬಿದ್ದರು.
ಎಲ್ಲಿ ಯಾವ ಸಂತೆ ತಂದ್ರಿ?
ಹೊಸಪೇಟೆ ತಂದಿವಿ.
ಹೊಸಪೇಟೆ.
ಸಂತೆಗಲ್ಲ, ಮನ್ಯಾಗ ಒಬ್ರು ಮನ್ಯಾಗ ಭಕ್ತರ ಮನ್ಯಾಗ ತಂದಿವಿ.
ರೈತರ ಮನೆ ತಗೊಂಬಂದ್ರಿ.
ಹೈ. ಹಾ, ಏ.
ಒತ್ತೈತಲ್ಲ.
ಇಲ್ಲ, ಅದು ಮಾಡ್ಕೊಂಡು.
ಮಾಲಕ್ರ, ಬರ್ರಿ, ಆ ಶೆಡ್ಡಿನ ತಗೊಂಡ್ ಬರ್ರಿ. ನೀರಿಗೆ ಎತ್ತಿ ನೀರ್ ಕುಡ್ಸಕ್ಕೆಲ್ಲ ಇಲ್ಲಿ ಡೋಣಿ ಮಾಡ್ರಿ ಅಲ್ಲ?
ಹಾ, ದೋಣಿ ಮಾಡಿ.
ಈ ನೀವಿರೋದು ಇಲ್ಲೇ ರೀ ಮಾಲಕರ?
ಇಲ್ಲಿ ರೂಮ್ ಇದೆ, ಇದು ರೂಮ. ಮತ್ ನಮ್ಮ ಯಜಮಾನ ಒಬ್ಬ ಇಲ್ಲಿ ಇರ್ತಾನ ಆತ. ಆತ ಎಲ್ಲ ಮೇಂಟೈನ್ ಮಾಡ್ತಾನ.
ಒಂದ್ ಮರಿ ಕೊಟ್ರಲ್ರಿ, ಚಿಗರಿ ಮರಿ, ಭಕ್ತರು ಕೊಟ್ಟದಂದ್ರೆ ತಂದಿರಿ?
ಏ, ಭಕ್ತರು ಕೊಟ್ರೆ ನಾವ್ ಎಲ್ಲಿ ತರಕು ನಾವು? ಇದೊಂದ್ ಭಕ್ತರು ಬಿಟ್ಟು ಹೋಗ್ಯಾರ.
ಹ್ಮ್ ಹ್ಮ್ ಹ್ಮ್
ಎತ್ತು ಬಿಟ್ಟಾರ ಭಕ್ತರು. ಇದು ನಾಯಿ ಐತಿ, ನಾಯಿಗೆ ಒಮ್ಮೆ ಕಡಿತಕ್ಕೆ ಬರ್ತದೆ.
ಹೌದ್ ಹೌದ್ರಿ.
ಇದು ಸಣ್ಣದಿತ್ತು ಇದು. ಸಣ್ಣದಿದ್ದಾಗನೆ ನಾವು ಮರಿ ಹಾಲು ಕುಡಿಸಿ ಹಾಲು ಕುಡಿಸಿ ದೊಡ್ಡ ಮಾಡಿ. ಸಣ್ಣದಿತ್ತು ಮೊದ್ಲು. ಯಾವಾಗಲೂ ಇದಾವ್ರಿ ಚಿಗರಿ.
ಹೌದ್ ಹೌದ್.
ಯಾರಿಗೆ ಚಿಗರಿ ಸಿಕ್ಕನ ಅಂತಂದ್ರ, ಏ ಇದು ಮಠಕ್ ಬಿಟ್ಟು ಬಿಡಕಲ್ಲ ಅಂತ.
ಅಂದ್ರೆ ಯಾಕಂದ್ರೆ ಇಲ್ಲಿ ಚೆನ್ನಾಗಿ ನೋಡ್ಕೊಂತೀರಿ.
ಹಾ, ಹಾ.
ಬಂದಾರ ಎಲ್ಲ ನೋಡೋರಿಗೆ ಸ್ವಲ್ಪ ನೋಡ
ನೋಡಕ್ಕೆ ಅಂತೇಳಿ ತಂದ್ಬಿಟ್ಟು ಹೋಗ್ಬಿಡ್ತಾರೆ.
ನಿಮ್ಗೆ ಇರಕ್ ವ್ಯವಸ್ಥೆ ಎಲ್ಲ ಈ ತರ ಮಾಡಿ.
ಹಾ, ಹಾ. ಇದು ನಾಯಿ ಬೆಂಗಳೂರು ನಾಯಿ ಇದು.
ಹ್ಮ್ ಹ್ಮ್
ಭಾರಿ ಹುಷಾರ್ ನಾಯಿ ಇದು.
ಕರೆ, ಯಾರನ್ನು ಬರಕೊಡಲ್ರಿ ಅದ.
ಹಾ, ಬರ್ಕೊಡಂಗಿಲ್ಲ. ಹಾ ಹಾ? ಏ, ಸಣ್ಣ ಕುಂದಿದ್ದಾಗ ಸಾಕಿದ್ದು. ಸಣ್ಣ ಕುಂದಿದ್ದಾಗ ಸಾಕಿದ್ದು. ಹಾ ಹಾ ಸುಮ್ಮನೆ ಹೆಸರುಗಂಡು ಕರೆದ್ರೆ ಸಾಕ್ರಿ ಅದಕ್ಕೆ. ಮನುಷ್ಯರಿದ್ದಂಗ. ಎಲ್ಲೇನು ಹೋಯ್ತಿ ಬಾಬು ಅಂತ ಕರೆದ್ರೆ ಆಯ್ತು, ಓಡೆ ಬಂದ್ಬಿಡ್ತಾರೆ ಸಾಕು.
ಅಂದ್ರೆ ಈಗ ಎಲ್ಲರಿಗೆ ಆತರ ಇರಲ್ರಿ ಅದು, ಹೊಸಬ್ರಿಗೆ ಬೋಳ್ದೈತಲ್ರಿ.
ಹಾ, ಹೊಸಗ್ ಬರುತ್ತೆ, ಹೊಸಗ್ ಬದ್ಲಿ. ಇಲ್ಲೇ ನಾವ್ ಎಷ್ಟು ಮಂದಿ, ಒಂದ್ 20 ಜನ ಇದೀವಿ ನಾವ್ ಇಲ್ಲಿ. ಹಿಂಗೆ ಅಡ್ಡಾಡು, ಅದಕ್ಕೆ ಏನ್ ಮಾಡಲ್ಲ ಅದು. ಅವ್ರು ಬೇರೆ ವಾಸನೆ ಬಿಟ್ಟು ಹುಕ್ಕಂತ ಹೋಗ್ಬಿಡ್ತಾನೆ.
ಇವಾಗ ನೋಡಿದ್ರಿ ನಾ.
ಹಾ, ಹಾ.
ಹೌದ್ ಹೌದ್.
ಹಂಗ ಹೋಗ್ಬಿಡ್ತದ.
ಮಾಲಕ್ರ, ನಿಮ್ ಹೆಸರು?
ಸಿದ್ದಪ್ಪ.
ಸಿದ್ದಪ್ಪ.
ಅವ್ರ ಹೆಸರು ಈರಪ್ಪ. ಈರಪ್ಪ ಅಂದ್ರೆ ಅವ್ರ ಯಜಮಾನ್ರು, ಇದೇ ಊರ ಅವ್ರದ್ದು.
ಅಂದ್ರ ಬಾಳ ವರ್ಷ ಅದ. ನೀವು ಅವ್ರು.
ಒಳ್ಳೇದ್ರಿ ಮಾಲಕ್ರ, ಮಠ ನೋಡಕಂತ ಬಂದ್ವಲ್ರಿ. ಸ್ವಲ್ಪ ಎಲ್ಲಾ ಮಾಹಿತಿ ತಿಳ್ಕೊಬೇಕಂತ ಮಾಡಿದ್ವಿ, ಅಂದ್ರೆ ವಿಡಿಯೋ ಮಾಡ್ಕೋಬೇಕಂತ ಬಂದ್ರಿ. ನೀವು ಬಂದಕ್ಕ ಚೆನ್ನಾಗಿ ಮಾತಾಡಿದಕ್ಕ ನಮಗ.
ಇದ್ದದ್ದು ಹೇಳಿವಿ ನಾವು, ಇಲ್ಲದ್ದು ನಾವು ಅದು ಸ್ವಾಮಿಗಳು ಕೊಚ್ಕೊಂಡ್ರೆ ಆಗಲ್ಲ.
ಹೌದು, ಇರೋದು.
ಇದ್ದದ್ದು ಹೇಳ್ಬೇಕು, ಸುಳ್ಳು ಹೇಳ್ಬಾರ್ದು. ಹಂಗ ಕೇಳಿದ್ರೆ ಆಟ ಬಂದು ಯಾವತ್ತ ನೋಡಪ್ಪ ಹೆಂಗ್ ಮಾತಾಡೋಣ, ಎಲ್ಲಿ ನಾವ್ ಹೋಗಿ ಅಂಕಿ ಮಾಡಿ ನೋಡ್ಲಾರ್ದ ಅಂದಿರ್ಬಾರ್ದು. ಅವ್ನ್ ಬಂದು ನೋಡಿದ್ರೆ ಕರೆಕ್ಟ್ ನಾ ಮಾತಾಡಿದ್ದು. ಮತ್ತ ಅವ್ರ ಹೆಂಗ್ ನೋಡ್ತಾರ, ತಾತಾರ ಬಂದು ಓಸು ನೋಡ್ಕೊಂಡು ಹೋಗ್ತಾರೆ. ಓಸು ನೋಡ್ಕೊಂಡು ಹೋಗಿ ಒಂದ್ಸತಿ ಬಂದ್ ನೋಡಿ ಯಾಕೆ ಓರ್ ಕೆಳಗೆ ಅಂತ ಕೇಳ್ತಾರ ನಮ್ಮನ್ನ.
ಅಷ್ಟ್ ಚೆನ್ನಾಗ್ ಮೇಸ್.
ಅಯ್ಯ ಮೊನ್ನೆ ಅಪ್ಪ ಬೈದ್ನರಿ ಅಪ್ಪ ತೆಳಗ ಅಂತ ಬೈದ, ಇದಕ್ ಮೈ ತೋಡ್ರಿ ಬೇಸ್ ಕಾಳು ಕಾಳ್ರಿ ಮೇವ್ ಹಾಕ್ರಿ ಅಂತೇಳಿ ನಾವ್ ಅದಕ್ ಮತ್ತೆ ಹೆಚ್ಚಾಗಿ ಮೇಂಟೆನೆನ್ಸ್ ಮಾಡ್ತೀವಿ.
ಇಲ್ರಿ, ಆತರ ಕೇಳಕ್ರಿ ಬೇಜವಾಬ್ದಾರಿತನ ಆಗ್ಬಿಡ್ತದೆ.
ಆತ ಮುಗಿಲ್ದಂಗ ಆತ್ ಮತ್ತೆ ಯಾರಾದ್ರೂ ಇನ್ನೊಬ್ರು ತಂದೆ ಮಕ್ಳು ಕೇಳಲ್ಲ ಅಂತಂದ್ರ ಅವ್ರ ಮಕ್ಳು ಏನ್ ಮಾಡಿದ್ರು?
ಏನ್ ಮಾಡೋದು?
ತಂದೆ ಕೇಳಿದ್ರೆ ಮಕ್ಳು ಅಡವುಡಿ.
ಆಡವುಡಿ ಆಗಿ. ಅಂದ್ರ ಅವಾಗೆಲ್ಲ ಕೆಟ್ಟ ಹೋಗ್ತಿ. ಹೌದಲ್ಲ?
ಈಗ ಅವ್ರೆಲ್ಲ ಬಿಡಂಗಿಲ್ಲ, ನಮ್ಗೆ ಕೇಳ್ತಾರ ಯಾಕೆ ಇದ್ ಮಾಡಿಲ್ಲ. ಹಾಗಾದ್ರೆ ಅಂತ ಎಣ್ಣೆ ಬೀಳ್ತಂದ್ರೆ ಅದ್ ಎಣ್ಣೆ ಹೇಳಕ್ ಬರಂಗಿಲ್ಲ, ಅದ್ ಹಂಗೆ ಕಾಲಾಗದು. ಈಗ ಇದ್ರಂಗ ಎಣ್ಣೆ ಬೀಳುತ್ತಂತಂದ್ರ ಅವ್ರು ಸುಮ್ಮನಿರಲ್ಲ, ಏ ತೆಗಿ ಹೋಗ್ಯಕ್ ಬರಂಗಿಲ್ಲ. ಅದ್ನ ಒಕ್ಕಲ್ತನ ಕಲಿಯಕ್ ಬರ್ಬೇಕು, ಕಲಿಯಕ್. ಅಪ್ಪರ್ ತಕಂದ್ರ ಒಕ್ಕಲ್ತನ ಕಲಿಬೇಕಂತ.
ಇಷ್ಟು ದನಗಳ ಗೊಬ್ಬರ ಜಾಸ್ತಿ ಬರ್ತನ್ರಿ ಮಾಲಕ?
ಒಂದ್ ವರ್ಷ ಒಂದ್ 200 ಟಿಪ್ ಆಗ್ತದ.
ಎಲ್ಲ ಇಲ್ಲಿ ಇರೋ ಹೊಲಗಳಿಗೆಲ್ಲ ಏರ್ಸಿ.
ಏರ್ಸಿ ಬಿಡ್ತೇವೆ.